ಯಮಲೋಕಕ್ಕೆ ಬರುವ ಪಾಪಿ ಮಾನವರ ಸಂಖ್ಯೆ ಬಹಳ ಕಡಿಮೆ ಆಗಿತ್ತು. ಕಂಗೆಟ್ಟ ಯಮಧರ್ಮರಾಯನಿಗೆ ಮನುಷ್ಯರು ಪುರಿ ಜಗನ್ನಾಥನಲ್ಲಿಗೆ ಹೋಗಿ ತಮ್ಮ ಪಾಪ ಪರಿಹಾರ ಮಾಡಿಕೊಳ್ಳುವುದು ತಿಳಿಯಿತು. ಯಮ ಪುರಿಗೆ ಬಂದು ಜಗನ್ನಾಥನನ್ನು ಪ್ರಾರ್ಥಿಸಿದ. ಜಗನ್ನಾಥ ಪುರಿಯ ಇಪ್ಪತ್ತೆರಡು ಮೆಟ್ಟಿಲುಗಳಲ್ಲಿ ಮೂರನೆಯ ಮೆಟ್ಟಿಲು ಯಮನ ಸ್ಥಳ ಎಂದು ಆಶೀರ್ವದಿಸಿ, ಯಾವ ಭಕ್ತರು ಮೂರನೆಯ ಮೆಟ್ಟಿಲನ್ನು ಮೆಟ್ಟುತ್ತಾರೋ ಅವರ ಪಾಪಕರ್ಮಗಳು ಪರಿಹಾರ ಆಗಿದ್ದರೂ ಕೂಡ ಅವರು ಯಮಲೋಕವನ್ನು ಒಮ್ಮೆ ನೋಡುತ್ತಾರೆ ಎಂದು ಹೇಳಿದ. ಈ ನಂಬಿಕೆಯಿಂದಾಗಿ ಈಗಲೂ ಪುರಿಗೆ ಹೋಗುವ ಭಕ್ತರು ಮೂರನೆಯ ಮೆಟ್ಟಿಲನ್ನು ಮೆಟ್ಟುವುದಿಲ್ಲ.
जगत्तं पालको व्यापी सर्वव्यापी सुरेश्वर।